ನಾಲ್ಕನೇ ಚಾಪ್ಟ್ರಲ್ಲಿ ಅವ್ರು ಬರೀತಾರೆ. ಬಹಳಷ್ಟು ಜನಕ್ಕೆ ಇದು ಗೊತ್ತಿರಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನದಲ್ಲಿ ಏನೋ ಸಾಧಿಸ್ಬೇಕು ಅಂತ ಅವ್ರಿಗೆ ಆಸೆ, ಅಚೀವ್ಮೆಂಟ್ ಮಾಡಬೇಕು ಅಂತ ಆಸೆ. ಯಂಗ್ ಇಂಡಿಯಾ ಅನ್ನೋ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ. ಒಂದು ದಲಿತ ಮಹಿಳೆ ಹೆರಿಗೆ ಟೈಮಲ್ಲಿ ಮಗುನ ಡೆಲಿವರಿ ಮಾಡುತ್ತೆ. ಡೆಲಿವರಿ ಆಗಿದ ತಕ್ಷಣ ಆಕೆ ನಿಮೋನಿಯಾಗಿ ಬರುತ್ತೆ ಲಂಗ್ಸ್ಗೆ. ಡಾಕ್ಟರು ಮೇಲ್ವರ್ಗದವರು, ದಲಿತ ಮಹಿಳೆನ ಮುಟ್ಟಲ್ಲ. ಆ ಸ್ಕೂಲ್ ಟೀಚರ್ ವೈಫ್ ಹೋಗಿ ಕೇಳ್ಕೊಂತಾರೆ, ಡಾಕ್ಟ್ರೇ ನನ್ನ ಹೆಂಡತಿ ಸಾವಿ ಬದುಕಿನ ನಡುವೆ ಇದ್ದಾರೆ, ದಯವಿಟ್ಟು ಕಾಪಾಡಿ ಅಂದ್ರೆ ಬರಲ್ಲ. ಆವಾಗ ಡಾಕ್ಟರ್ ಬಂದು, ಹಿಂದೂ ಡಾಕ್ಟರ್ ಬಂದು ಮುಸ್ಲಿಂ ಡಾಕ್ಟ್ರಿನ ಕೈಗೆ ಥರ್ಮೋಮೀಟರ್ ಕೊಡ್ತಾರೆ. ಆ ಮುಸ್ಲಿಂ ಡಾಕ್ಟರ್ ಥರ್ಮೋಮೀಟರು ಅವ್ರು ಎತ್ಕೊಂಡೋಗಿ ಆ ಟೀಚರ್ ಕೊಡ್ತಾರೆ. ಆ ಟೀಚರ್ ಹೋಗಿ ಥರ್ಮೋಮೀಟರ್ ಇಟ್ಟು ಟೆಸ್ಟ್ ಮಾಡ್ತಾರೆ. ಇವ್ರು ರಿಪೋರ್ಟ್ ಬರೋಷ್ಟೊತ್ತಿಗೆ ಆಕೆ ತೀರೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆತ್ಮಚರಿತ್ರೆಯಲ್ಲಿ ಬರೆದಿರೋದು ಯಂಗ್ ಇಂಡಿಯಾ ಪತ್ರಿಕೆಯಲ್ಲೂ ಪಬ್ಲಿಷ್ ಆಗಿದೆ. ಒಬ್ಬ ಹುಡುಗನಿಗೆ ಇವತ್ತು ತಹಾರ್ ಅಂತ ಕರೀತಾರೆ, ಅದನ್ನು ವಿಲೇಜ್ ಅಕೌಂಟೆಂಟ್ ಪೋಸ್ಟ್ ಅಂತ ಕರೀತಾರೆ. ವಿಲೇಜ್ ಅಕೌಂಟೆಂಟ್ ಪೋಸ್ಟ್ಗೆ ಹೋಗಿ ಆಫೀಸಲ್ಲಿ ಹೋಗಿ ರಿಪೋರ್ಟ್ ಮಾಡ್ಕೊಳ್ಳೋಣ ಅಂದ್ರೆ ಅಲ್ಲಿರೋ ಸುಪೀರಿಯರ್ ಆಫೀಸು ಹತ್ರಕ್ಕೂ ಸೇರ್ಸಲ್ಲ. ಆ ಹುಡುಗ ನೋವಿನಿಂದ ಬರೀತಾನೆ, ನೋವಿನಿಂದ ಬರೀತಾನೆ. ಇದೆಲ್ಲ 20 ಪೇಜಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಆತ್ಮಚರಿತ್ರೆಯಲ್ಲಿ ಬರ್ಕೊಂಡಿದ್ದಾರೆ.